Hi everyone, welcome back J R Creations. ನಾನು ಇವತ್ತು ನಿಮಗೆ ತೋರಿಸ್ತಿರೋ ಕಲೆಕ್ಷನ್ಸ್ Ugadi ಫೆಸ್ಟಿವಲ್ ಕಲೆಕ್ಷನ್ಸಲ್ಲಿ Umbrella ಕುರ್ತೀಸ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಇದೆಲ್ಲ party wear collections, silk fabric ಆಗಿರುತ್ತೆ, ಪ್ರೀಮಿಯಂ ಕ್ವಾಲಿಟಿ ಇದೆ ನಿಮಗೆ. ಮತ್ತು ಎಮ್ ಆರ್ ಪಿಯಲ್ಲಿ ಫ್ಲ್ಯಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ, ಯಾರೂ ಮಿಸ್ ಮಾಡ್ಕೋಬೇಡಿ. Umbrella ಕುರ್ತಾಸು ತುಂಬ ಜನ ರಿಕ್ವೆಸ್ಟ್ ಮಾಡಿದ್ದೀರಾ, ಕಮೆಂಟ್ಸಲ್ಲೂ ಯಾವಾಗಲೂ ಕೇಳ್ತಾನೆ ಇರ್ತೀರಾ Umbrella ಕುರ್ತಾಸ್ ರೀಸ್ಟಾಕ್ ಮಾಡಿ ಅಂತ. ಸೊ ತುಂಬ ದಿನ ಆದಮೇಲೆ ಫೆಸ್ಟಿವಲ್ಗೋಸ್ಕರ Umbrella ಕುರ್ತಾಸ್ನ ಸ್ಟಾಕ್ ತರಿಸಿದ್ದೀನಿ, ಯಾರೂ ಮಿಸ್ ಮಾಡ್ಕೋಬೇಡಿ. ನೋಡ್ತಿರ್ಬೋದು ಇಷ್ಟೊಂದು ಕಲರ್ಸ್ ಆ್ಯಂಡ್ ಇಷ್ಟೊಂದು ಪ್ಯಾಟ್ರನ್ಸಲ್ಲಿ ಅವೈಲಬಲ್ ಇದೆ. ಯಾರಿಗೆ ಯಾವುದು ಬೇಕು ಅಂದರೆ ಅದು ಬೇಗ ಬೇಗ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಇದೆಲ್ಲ ಬುಕ್ ಮಾಡ್ಕೋಬೇಕು, ನೀವು ನೋಡಬೇಕು ಕಲೆಕ್ಷನ್ಸು ಅಂದರೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಬೇಗ ಬೇಗ ಬುಕ್ ಮಾಡ್ಕೋಬೋದು. ನಿಮಗೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ nine double six three four five two eight one nine, ಅಥವಾ ನಿಮಗೆ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ನೋಡೋಣ ನೋಡಿ. ಫಸ್ಟ್ ನಾನು ವೇರ್ ಮಾಡಿರೋ ತೋರಿಸ್ತಿದ್ದೀನಿ, ನೋಡ್ತಿರ್ಬೋದು Umbrella ಕುರ್ತಾ ಎಂಬ್ರಾಯ್ಡ್ರಿ ಎಲ್ಲ ನೀವು ಅಬ್ಸರ್ವ್ ಮಾಡಿ, ಕ್ಲೋಸಪ್ ಇಂದ ನಾನು ತೋರಿಸ್ತಿದ್ದೀನಿ. ಪ್ರೀಮಿಯಂ ಕ್ವಾಲಿಟಿ ಇದೆ, ಎಂಬ್ರಾಯ್ಡ್ರಿ ಎಲ್ಲ ತುಂಬಾ ಫಿನಿಶಿಂಗ್ ಚೆನ್ನಾಗಿದೆ. ಗೋಲ್ಡನ್ ಕಲರ್ ಬುಟಾಸ್ ಬರುತ್ತೆ ಆಲ್ ಓವರು. ಸಿಲ್ಕ್ ಫ್ಯಾಬ್ರಿಕ್ ಇದೆಲ್ಲ, ಸಿಲ್ಕ್ ರೇಯಾನು, ಪ್ರೀಮಿಯಂ ಕ್ವಾಲಿಟಿ, ಏನೂ ಆಗಲ್ಲ. ಥಿಕ್ನೆಸ್ ನೀವು ನೋಡ್ತಿರ್ಬೋದು, ತುಂಬ ಥಿಕ್ನೆಸ್ ಇದೆ, ಶೈನಿಂಗ್ ಇದೆ, ಡ್ಯೂಯಲ್ ಟೋನ್ಸ್ ಇದೆ ನಿಮಗೆ ಎಲ್ಲನೂ ಅಷ್ಟೇ. ಫ್ರಾಕ್ಸ್ ಎಲ್ಲ, Umbrella ಕುರ್ತಾಸ್ ಎಲ್ಲನೂ ಡ್ಯೂಯಲ್ ಟೋನೇ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಸ್ಲೀವ್ಸ್ ತ್ರೀ ಫೋರ್ತ್ ಸ್ಲೀವ್ಸ್ ಬರುತ್ತೆ, ಈ ಥರ ಎಂಬ್ರಾಯ್ಡ್ರಿನೂ ಬಂದಿರುತ್ತೆ. ಫ್ರಂಟ್ ನಿಮಗೆ ಎಂಬ್ರಾಯ್ಡ್ರಿ ಈ ಥರ ಬಂದಿರುತ್ತೆ. ನೋಡ್ತಿರ್ಬೋದು Umbrella ಕಟ್ಟು ತುಂಬಾ ಚೆನ್ನಾಗಿದೆ, ಎಲ್ಲರಿಗೂ ಫ್ರೀ ಸೈಜೇ ಇದೆ. ನಾನು ವೇರ್ ಮಾಡಿರೋದು ಎಸ್ ಸೈಜ್, ಆ್ಯಕ್ಚುಲಿ ಎಸ್ ಸೈಜೇ ಇಷ್ಟು ಫ್ರೀಯಾಗಿ ಆರಾಮಾಗಿದೆ. ಇನ್ನು ನಿಮಗೆ ಯಾವ ಸೈಜ್ ಬೇಕು ಅಂದರೆ ಅದನ್ನು ಪರ್ಫೆಕ್ಟ್ ಸೈಜೇ ತಗೊಳ್ಳಿ. ಇದರಲ್ಲಿ S, M, L, X L, double X L five ಸೈಜಸ್ಸಲ್ಲೂ available ಇದೆ. ಯಾರಿಗೆ ಯಾವ್ದು ಬೇಕು ಅಂದರೆ ಅದನ್ನು ಬೇಗ ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ನಾನು ವೇರ್ ಮಾಡಿರೋದು ಇದಕ್ಕೆ ಆ್ಯಂಕಲ್ ಲೆಂತ್ ಲೆಗಿನ್ಸ್ನ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. Party wear, easy to wear ಅಂತಲೇ ಹೇಳ್ಬೋದು. ಈ ಥರ ಇರುತ್ತೆ Umbrella ಕುರ್ತಾ. ಇದರಲ್ಲಿ ನಾನು ಕಲರ್ಸ್ ಆ್ಯಂಡ್ ಡಿಸೈನ್ಸ್ ಒಂದೊಂದಾಗಿ ತೋರಿಸ್ತೀನಿ. ನೋಡ್ತಿರ್ಬೋದು ನಿಮ್ಗೆ ಇದು ಬಂದು ರೇಯಾನ್ ಫ್ಯಾಬ್ರಿಕ್, ಸಿಲ್ಕ್ ಎಲ್ಲನೂ ಅಷ್ಟೇ ಈ ಥರ ಇರುತ್ತೆ. ಡಿಸೈನ್ ನಾನು ಎಲ್ಲನೂ ತೋರಿಸ್ತಿದ್ದೀನಿ, ಎಲ್ಲನೂ ಅಂಬ್ರೆಲ್ಲಾನೇ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ, ಪ್ರಿಂಟ್ಸ್ ಯಾವುದು ಹೋಗಲ್ಲ, ನಿಮಗೆ ಆರಾಮಾಗಿ ತೊಗೋಬೋದು. ನೋಡ್ತಿರ್ಬೋದು ನಿಮಗೆ ಎಮ್ ಆರ್ ಪಿ ಬಂದು ಒನ್ ಟೂ ಡಬಲ್ ನೈನ್ ಇದೆ. ಬಟ್ ನಿಮಗೆ Ugadi ಫೆಸ್ಟಿವಲ್ ಆಫರಲ್ಲಿ ಹತ್ತಿರ ಬರ್ತಿದೆ. ಸೊ ಅದರಿಂದ ನಿಮಗೆ ಫೆಸ್ಟಿವಲ್ ಕಲೆಕ್ಷನ್ಸಲ್ಲಿ ಓನ್ಲಿ ನಿಮಗೆ ಫೈವ್ ಫಿಫ್ಟಿ ರುಪೀಸ್ಗೆ ಕೊಡ್ತಿದ್ದೀವಿ. ಯಾವ ಟಾಪ್ ಇವತ್ತು ನೀವು ಪರ್ಚೇಸ್ ಮಾಡಿದ್ರು, ಯಾವ್ದು Umbrella ಕುರ್ತಾ ಪರ್ಚೇಸ್ ಮಾಡಿದ್ರು ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ ಇರುತ್ತೆ. ಒಂದು ನಿಮಗೆ ಡಿಫ್ರೆಂಟ್ ಇದೆ, ಕಲರ್ ವಿಡಿಯೋಲಿ ಎಕ್ಸಾಕ್ಟ್ ಶೋ ಆಗುತ್ತೆ. ಮತ್ತು ಪಿಕ್ಸ್ ಕಳಿಸಲ್ಲ ಯಾವುದೇ ಕಾರಣಕ್ಕೂ. ಎಲ್ಲರೂ ಪಿಕ್ಸ್ ಕಳಿಸಿ ಪಿಕ್ಸ್ ಕಳಿಸಿ ಅಂತ ಹೇಳ್ತೀರಾ, ವಿಡಿಯೋಲಿ ಎಕ್ಸಾಕ್ಟ್ ಶೋ ಆಗುತ್ತೆ. ಆ್ಯಕ್ಚುಲಿ ಫೋಟೋ ಸೆಂಡ್ ಮಾಡಿದ್ರೆ ಕಲರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಸೊ ಅದರಿಂದ ನಿಮಗೆ ವಿಡಿಯೋಲ್ಲೇ ನೋಡ್ಕೊಳ್ಳಿ. ಎಲ್ಲದಕ್ಕೂ ಎಂಬ್ರಾಯ್ಡ್ರಿ ಬಂದಿರುತ್ತೆ. ನಿಮಗೆ ಯಾವ ತಗೊಂಡ್ರು ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮಾತ್ರ ಆಗುತ್ತೆ. ಇದರಲ್ಲಿ ಕಲರ್ಸ್ ತೋರಿಸ್ತೀನಿ, ಎಲ್ಲ ಕಲರ್ಸು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ನೋಡ್ತಿರ್ಬೋದು. ಇದು ಬಂದು ಸಿ ಗ್ರೀನ್ ಮೇಲೆ ನಿಮಗೆ ಮ್ಯಾಂಗೋ ಬುಟಾಸ್ ಬಂದಿದೆ, ವೈಟ್ ಕಲರ್. ಇದಕ್ಕೆ ಲೆಗ್ಗಿನ್ಸ್ ನೀವು ಗೋಲ್ಡ್ ಆದರೂ ಹಾಕೋಬೋದು, ವೈಟ್ ಆದರೂ ಹಾಕೋಬೋದು. ಎಲ್ಲದಕ್ಕೂ ಹ್ಯಾಂಡ್ ಎಂಬ್ರಾಯ್ಡ್ರಿ ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ತಿರ್ಬೋದು. ಎಲ್ಲಾನು Umbrella ಕುರ್ತಾಸೆ, ಫ್ರೀ ಸೈಜು. ಇದು ಬಂದು ಮೆರೂನ್ ಕಲರು. ಫ್ಯಾಬ್ರಿಕ್ ಎಲ್ಲ ನೀವು ಅಬ್ಸರ್ವ್ ಮಾಡಿ, ತುಂಬ ಚೆನ್ನಾಗಿದೆ, ವಾಷಬಲ್ ಆಗಿರುತ್ತೆ, ಪ್ರಿಂಟ್ಸ್ ಯಾವುದು ಹೋಗಲ್ಲ. ನಿಮಗೆ ಮೆರೂನ್ ಬಂದು ಈ ಥರ ಎಂಬ್ರಾಯ್ಡ್ರಿ ಬಂದಿರುತ್ತೆ. ಎಲ್ಲನೂ ಅಷ್ಟೇ ತ್ರೀ ಫೋರ್ತ್ ಸ್ಲೀವ್ಸ್ ಬಂದಿರುತ್ತೆ. ಯಾರಿಗೆ ಯಾವ್ದು ಬೇಕು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಇದು ವೈಟ್ ಕಲರು, ಹಾಫ್ ವೈಟ್ ಬರುತ್ತೆ. ಹಾಫ್ ಮೈ ಹಾಫ್ ವೈಟ್ ಮೇಲೆ ರಾಣಿ ಪಿಂಕ್ ಕಲರು ನಿಮಗೆ ಲೀವ್ಸ್ ಪ್ಯಾಟ್ರನ್ ಬಂದಿದೆ, ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಇವೆಲ್ಲ ಪಾರ್ಟಿ ವೇರೆ. ನೀವೊಂದು ಇದು ಮಾತ್ರ ಕುರ್ತಾ ಹಾಕ್ಕೊಂಡು ಲೆಗಿನ್ ಹಾಕ್ಕೊಂಡ್ರೆ ಸಾಕು, ಆರಾಮಾಗಿ ಪಾರ್ಟೀಸ್ಗೆ ಅಟೆಂಡ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ತ್ರೀ ಫೋರ್ ಸ್ಲೀವ್ಸು. ಇದು ಆ್ಯಕ್ಚುಲಿ ನಾನು ತೋರಿಸ್ತಿರೋದು ಡಬಲ್ ಎಕ್ಸೆಲ್ ಸೈಜು, ಸೊ ಅದಕ್ಕೆ ಇದು ತುಂಬಾ ದೊಡ್ಡ ದೊಡ್ಡ ಸೈಜ್ದಾಗಿ ಕಾಣಿಸ್ತಿದೆ ನಿಮಗೆ. ಇದು double X L size, half white ಮೇಲೆ ರಾಣಿ ಪಿಂಕ್ ಕಲರ್ ಲೀವ್ಸ್ ಪ್ಯಾಟ್ರನ್ ಬಂದಿದೆ ನಿಮಗೆ. ನೆಕ್ಸ್ಟ್ ಬಂದು ಮಸ್ಟರ್ಡ್ ಯೆಲ್ಲೋ ಕಲರು, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. ಮಸ್ಟರ್ಡ್ ಯೆಲ್ಲೋ ಮಸ್ಟರ್ಡ್ ಯೆಲ್ಲೋ ಮೇಲೆ ನಿಮಗೆ maroon and Rani pink dual shade mix ಇದೆ. ಆಲ್ ಓವರು ಬುಟಾಸ್ ಬರುತ್ತೆ ನಿಮಗೆ. ಎಮ್ ಎಂಬ್ರಾಯ್ಡ್ರಿ ನೋಡ್ತಿರ್ಬೋದು, ಇದೆಲ್ಲ ಫುಲ್ಲು ಫ್ರಂಟ್ ಸೈಡ್ ಫುಲ್ಲು ನಿಮಗೆ ಎಂಬ್ರಾಯ್ಡ್ರಿ ಬಂದಿರುತ್ತೆ. ಇದು Umbrella ಕುರ್ತಾನೆ, ಎಲ್ಲಾನು ರೇಯಾನ್ ಸಿಲ್ಕ್ ಫ್ಯಾಬ್ರಿಕ್ ಆಗಿರುತ್ತೆ, ಪ್ರೀಮಿಯಂ ಕ್ವಾಲಿಟಿ, ನೀವು ಆರಾಮಾಗಿ ತಗೋಬೋದು. ಇದು ಬಂದು ನಿಮಗೆ ಕ್ರೀಮ್ ಕಲರ್, ಒಂಥರ ಇದು ಬಿಸ್ಕೆಟ್ ಮತ್ತು ಕ್ರೀಮ್ ಕಲರ್ ಮಿಕ್ಸ್ ಇದೆ, ಅಂದರೆ ಗೋಲ್ಡ್ ಕಲರ್ ಮಿಕ್ಸ್ ಇದೆ, ಡ್ಯೂಯಲ್ ಶೇಡ್ ಇದೆ. ಇದು ಅಷ್ಟೇ ನಿಮಗೆ ಮಸ್ಟರ್ಡ್ ಎಲ್ಲೋ ನಿಮಗೆ ಫ್ಲವರ್ ಪ್ಯಾಟ್ರನ್ ಬಂದಿರುತ್ತೆ, Umbrella ಬಂದಿರೋದು ಇದೆಲ್ಲಾನು ನಿಮಗೆ ನೋಡ್ತಿರ್ಬೋದು. ಈ ಥರ ಇರುತ್ತೆ Umbrella. ಇದು ಅಷ್ಟೇ ನಿಮಗೆ ಎಕ್ಸೆಲ್ ಸೈಜ್ನ ನಾನೀಗ ತೋರಿಸ್ತಿರೋದು. ಎಲ್ಲದರಲ್ಲೂ ಸೈಜಸ್ ಅವೈಲಬಲ್ ಇದೆ. ಎಲ್ಲಿಂದ ಹೇಳಿದ್ದೀನಲ್ಲ ನಿಮಗೆ, ಎಸ್ಸಿಂದ ಡಬಲ್ ಎಕ್ಸೆಲ್ವರೆಗೂ ಎಲ್ಲದರಲ್ಲೂ ಸೈಜಸ್ ಅವೈಲಬಲ್ ಇದೆ. ಯಾರಿಗೆ ಯಾವ್ದು ಬೇಕು ಅಂದರೆ ಅದನ್ನು ಬೇಗ ಬೇಗ ಬುಕ್ ಮಾಡ್ಕೋಬೋದು. ಇದು ಬಂದು ಡಿಫ್ರೆಂಟ್ ಪ್ಯಾಟ್ರನ್ ನಿಮಗೆ. ಇದು ಸ್ಟ್ರೈಟ್ ಕಟ್ ಬರುತ್ತೆ ನಿಮಗೆ, ಮಿಡಲ್ ಓಪನ್ ಬರುತ್ತೆ. ಇದೆಲ್ಲ ನಿಮಗೆ ಬಟನ್ಸ್ ಬಂದು ನಿಮಗೆ ಮಿಡಲ್ ಪಾರ್ಟಲ್ಲಿ ಈ ಥರ ನಿಮಗೆ ನೋಡ್ತಿರ್ಬೋದು ಓಪನ್ ಬರುತ್ತೆ. ಇದು ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಇದೆ. ಇದರಲ್ಲೂ ನಿಮಗೆ ವಿತ್ ಕಾಲರ್ ಥರ ಬರುತ್ತೆ.
ನೆಕ್ ಹತ್ರ ನಿಮಗೆ ಈ ಥರ ವಿತ್ ಕಾಲರ್ ಥರ ಬರುತ್ತೆ. ಇದು ಅಷ್ಟೇ ಎಸ್ಸಿಂದ ನಿಮಗೆ ಡಬಲ್ ಎಕ್ಸೆಲ್ ಸೈಜ್ವರೆಗೂ ಅವೈಲಬಲ್ ಇದೆ. ನೋಡ್ತಿರ್ಬೋದು, ಇದು ಈ ಥರ Umbrella ಮಿಡಲ್ ಪಾರ್ಟಲ್ಲಿ ಓಪನ್ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ತ್ರೀ ಫೋರ್ತ್ ಸ್ಲೀವ್ಸೆ. ಬ್ಲ್ಯಾಕ್ ಮೇಲೆ ಮಲ್ಟಿ ಕಲರ್ ಫ್ಲವರ್ ಪ್ರಿಂಟ್ಸ್ ಬಂದಿದೆ. ಇದು ಯಾವುದೂ ಪ್ರಿಂಟ್ಸ್ ಹೋಗಲ್ಲ, ಪ್ರೀಮಿಯಂ ಕ್ವಾಲಿಟಿ. ಅದಕ್ಕೆ ನಾನು ಪದೇ ಪದೇ ಹೇಳ್ತಿದ್ದೀನಿ, ಎಲ್ಲನೂ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಜಸ್ಟ್ ನಿಮಗೆ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ. ಇದರಲ್ಲಿ ನಿಮಗೆ ತ್ರೀ ಕಲರ್ಸ್ ಅವೈಲಬಲ್ ಇದೆ. ಇದು ಬಂದು ನಿಮಗೆ ಒಂಥರ ನೋಡ್ತಿರ್ಬೋದು, ಇದು ಡಿಫ್ರೆಂಟ್ ಕಲರ್ ಇದೆ. ಆ್ಯಕ್ಚುಲಿ ಇದು ಗ್ರೇ ಕಲರ್ ಥರ ಅನಿಸುತ್ತೆ, ಅಂದರೆ ಸಿಮೆಂಟ್ ಕಲರ್ ಇರುತ್ತಲ್ಲ ಆ ಕಲರ್ ಇದೆ, ಗ್ರೇ ಕಲರು. ಇದ್ರ ಮೇಲೂ ಮರು ಮೆರೂನ್ ಆ್ಯಂಡ್ ಮತ್ತು ವೈಟ್ ಕಲರ್ ಪ್ರಿಂಟ್ಸ್ ಬಂದಿದೆ. ಕಲರ್ಸ್ ಎಲ್ಲನೂ ಇದು ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. Umbrella ಕಟ್ಟೆ ಇದು ಬರೋದು, ಬಟ್ ಇದು ಮಿಡಲಲ್ಲಿ ಸ್ವಲ್ಪ ಓಪನ್ ಬರುತ್ತೆ. ಈ ಥರ ಬಟನ್ಸ್ ಇರುತ್ತೆ. ಈ ಬಟನ್ಸ್ ಎಲ್ಲನೂ ನೀವು ಓಪನ್ ಮಾಡ್ಕೋಬೋದು. ನೋಡ್ತಿರ್ಬೋದು, ನಾನು ಇದು ಫೀಡಿಂಗ್ ಟಾಪ್ ಆಗೂ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಯಾಕಂದರೆ ಇದು ಈ ಥರ ಬಟನ್ಸ್ ಓಪನ್ ಇರೋದ್ರಿಂದ ನಿಮಗೆ easy to wear and and ನಿಮಗೆ ಎಲ್ಲನೂ ಯೂಸ್ ಆಗುತ್ತೆ ಎಲ್ಲರಿಗೂ. ಈ ಥರ ಈ ಕಲರ್ ಇದೆ. ನೆಕ್ಸ್ಟ್ ಬಂದು ನಿಮಗೆ ರಾಣಿ ಪಿಂಕ್ ಕಲರ್. ಇದರಲ್ಲಿ ತ್ರೀ ಕಲರ್ಸ್ ಇದೆ ನಿಮಗೆ. ಇದು ನೋಡ್ತಿರ್ಬೋದು, ರಾಣಿ ಪಿಂಕ್ ಮೇಲೆ ಪಿಕಾಕ್ ಬ್ಲೂ ಕಲರ್ ಮತ್ತು ಕ್ರೀಮ್ ಕಲರ್, ಅಂದರೆ ಒಂಥರ ಪಿಂಕ್, ಲೈಟ್ ಪಿಂಕ್ ಕಲರ್ ಇದೆ. ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ರಾಣಿ ಪಿಂಕ್ ಕಲರು. ಇದರಲ್ಲೂ ತ್ರೀ ಕಲರ್ಸ್ನ ತೋರಿಸಿದ್ದೀನಿ. ನೋಡಿದಿರಲ್ಲ, ಇಷ್ಟು ಕಲರ್ಸ್ ಆ್ಯಂಡ್ ಇಷ್ಟು ಡಿಸೈನ್ಸ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಇದರಲ್ಲಿ ನೀವು ಯಾವುದೇ ಪರ್ಚೇಸ್ ಮಾಡಿದ್ರೂ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. Premium quality festival collections maximum ಅಂದ್ರೂ ಟೂ ಡೇಸೇ ಈಗ ಕೊರಿಯರ್ ಟೈಮ್ ತೊಗೊತಿರೋದು. ಆರಾಮಾಗಿ ನೀವು ಫೆಸ್ಟಿವಲ್ಗೆ ಹಾಕೋಬೋದು. ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನಷ್ಟು ಕಲೆಕ್ಷನ್ಸ್ ನೀವು ಯಾವಾಗಲೂ ನಮ್ಮ ಚಾನಲಲ್ಲಿ ನೋಡಬೇಕು ಅಂದರೆ ಜೆ ಆರ್ ಕ್ರಿಯೇಷನ್ಸ್ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾವ ಥರ ಸಪೋರ್ಟ್ ಮಾಡ್ತಿದ್ದೀರೋ ಅದೇ ಥರ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಅದರಲ್ಲಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿರ್ತೀವಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. Thank you.